Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ ಹೈ ಕುಕೀಸ್ ನ 11th episode explain ಮಾಡ್ತಾ ಇದ್ದೇನೆ. ಎಪಿಸೋಡ್ ನ ಸ್ಟಾರ್ಟಿಂಗ್ ಅಲ್ಲಿ ಒಂದು ಫ್ಲಾಶ್ ಬ್ಯಾಕ್ ಸೀನ್ ತೋರಿಸ್ತಾರೆ. ನಮ್ಮ ಸಿಯಾನ ಹತ್ತಿರ ಒಂದು ಹುಡುಗಿ ಬರ್ತಾಳೆ. ಇವಳೇ ನಮ್ಮ ಲಿಸಾ. ಇವಳ ಐಡೆಂಟಿಟಿ ಸಿಯಾ ನಮ್ಮ ಸೋಂಗೆ ಕೊಟ್ಟಿರೋದು. ನಮ್ಮ ಸಿಯಾ ಅವಳ ಮನೆಗೆ ಟ್ಯೂಷನ್ ತೆಗೆಯೋದಕ್ಕೆ ಹೋಗ್ತಿರುತ್ತಾನೆ. ನಮ್ಮ ಲಿಸಾ ಅವನಿಗೆ ಎಕ್ಸ್ಟ್ರಾ ಅಮೌಂಟ್ ನ ಕೊಟ್ಟು ಇವತ್ತು ಟ್ಯೂಷನ್ ಬೇಡ ಅಂತ ಹೇಳ್ತಾಳೆ. ಸಿಯಾ ಟ್ಯೂಷನ್ ತೆಗೆದ ಕಾರಣ ಅವಳಿಗೆ ಅಮೆರಿಕಾದಲ್ಲಿ ಒಂದೊಳ್ಳೆ ಕಾಲೇಜಲ್ಲಿ ಅಡ್ಮಿಷನ್ ಸಿಕ್ಕಿರೋದು. ಹಾಗೆ ಅಲ್ಲಿಂದ ಬರ್ತಿರುವಾಗ ಲಿಸಾಲ ಫ್ಯಾಮಿಲಿ ಫೋಟೋ ನೋಡಿದಾಗ ನಮ್ಮ ಸಿಯಾ ಬೇಗ ತನ್ನ ಅಮ್ಮನ ಫೋಟೋ ನೋಡ್ತಾನೆ. ಅದೇ ಸಮಯ ಅಮ್ಮನ ಕೇರ್ ಟೇಕರ್ ಆಂಟಿ ಸಿಯಾಗೆ ಫೋನ್ ಮಾಡಿ, ನಿನ್ನ ಅಮ್ಮ ದಿನ ಪೂರ್ತಿ ವೈಲೆಂಟ್ ಆಗಿ ವಸ್ತುಗಳನ್ನ ನಾಶ ಮಾಡ್ತಿದ್ದಾರೆ, ನನ್ನಿಂದ ಅವರನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗ್ತಿಲ್ಲ, ಬೇರೆ ಕೇರ್ ಟೇಕರ್ ನ ನೋಡು ಅಂದಾಗ ಆಂಟಿ ವೇಟ್ ಮಾಡಿ, ನೀವ್ ಹೇಳಿದ್ದಷ್ಟು ಕ್ಯಾಶ್ ನ ನಾನು ಕೊಡ್ತೇನೆ, ನನ್ನ ಅಮ್ಮನ ಚೆನ್ನಾಗಿ ನೋಡಿಕೊಂಡ್ರೆ ಸಾಕು ಅಂತ ಹೇಳಿ ಆ ದುಡ್ಡನ್ನ ಕೊಡ್ತಾನೆ. ಹಾಗೆ ಮನೆಗೆ ಬಂದು ನೋಡುವಾಗ ಏನೋ ಒಂದು ಸೌಂಡ್ ಕೇಳಿ ಬರುತ್ತೆ. ಹಾಗೆ ನೋಡುವಾಗ ಲಾಕರ್ ಅಲ್ಲಿ ಯಾರೋ ಹೊಸಿ ಕೂತಿರ್ತಾರೆ. ಮೆಲ್ಲೆ ಓಪನ್ ಮಾಡಿ ನೋಡಿದಾಗ ಅವನಪ್ಪ ಕೂತಿರ್ತಾನೆ. ಆ ವ್ಯಕ್ತಿ ಯಾರೆಂದು ಗೊತ್ತಾಯ್ತಾ? ಕುಕ್ಕಿ ರೆಡಿ ಮಾಡುವಂತಹ ಅದೇ ಜೇಕ್ ಆಗಿರ್ತಾನೆ. ಸಿಯಾ ಸೇವ್ ಮಾಡಿಟ್ಟಂತಹ ಕ್ಯಾಶ್ ನ ತೆಗೆಯೋದಕ್ಕೆ ಈಗ ಈ ವ್ಯಕ್ತಿ ಬಂದಿರೋದು. ಪಾಪ ಎಷ್ಟೇ ಓಡಿಸಿದ್ರು ಅವನಿಂದ ಆ ವ್ಯಕ್ತಿನ ಹಿಡಿಯೋದಕ್ಕಾಗ್ತಿರೋದಿಲ್ಲ. ಅಮ್ಮನ ಹಾಸ್ಪಿಟಲ್ ಬಿಲ್ ಮತ್ತೆ ನನ್ನ ಸ್ಕೂಲ್ ಫೀಸ್ ಕಟ್ಟೋದಕ್ಕೆ ಸೇವ್ ಮಾಡಿಟ್ಟಂತಹ ಕ್ಯಾಶ್ ಅದು, ನೀವದನ್ನ ಕೊಟ್ಟಿಲ್ಲ ಅಂದರೆ ನಾನು ಸಾಯೋದೇ ಒಳ್ಳೆಯದು ಅಂತ ಹೇಳಿದ್ರು. ಆ ವ್ಯಕ್ತಿ ಸಿಯಾನ ತಟ್ಟಿ ಹಾಕಿ ಅಲ್ಲಿಂದ ಓಡಿ ಹೋಗ್ತಾನೆ. ಆ ವ್ಯಕ್ತಿ ನೇರವಾಗಿ ಯೂಪಿಲ್ ಮತ್ತೆ ಆ ಇರುವಂತಹ ಡ್ರಗ್ ಕಂಪನಿಯೊಳಗೆ ಬರ್ತಾನೆ. ಸ್ವಲ್ಪ ಸಮಯದೊಳಗೆ ಪೊಲೀಸ್ ಬರ್ತಾರೆ ಎಂದು ತಿಳಿದು ಡ್ರಗ್ಸ್ ಮತ್ತಿತರ ಎವಿಡೆನ್ಸ್ ನ ಅಲ್ಲಿಂದ ತೆಗೆಯೋದರ ಜೊತೆಗೆ ನಾಶ ಮಾಡುವಂತಹ ಬ್ಯುಸಿಯಲ್ಲಿರ್ತಾರೆ. ಇದರ ಮಧ್ಯೆ ಆ ಪೆನ್ ಡ್ರೈವ್ ಅಲ್ಲಿರುವಂತಹ ಸ್ಪೆಷಲ್ ಡ್ರಗ್ ನ ಫಾರ್ಮುಲಾ ಸೇವ್ ಮಾಡಿದ ನಂತರ USB ನ ಎಸೆಯೋದಕ್ಕೆ ಡೈರೆಕ್ಟರ್ ಹಾ ಎಳಿದ ನಂತರ ಆ ಡ್ರಗ್ ನ ಕಂಡು ಹಿಡಿದಂತಹ ಆ ರಿಸರ್ಚರ್ ನ ಜೀವಂತವಾಗಿ ಕೊಂದಾಕ್ತಾನೆ. ಅದೇ ಸಮಯ ಅಪ್ಪನ ಹುಡುಕುತ್ತಾ ನಮ್ಮ ಸಿಯಾ ಆ ಸ್ಪಾಟ್ಗೆ ಬರೋದು. ಆ ಫ್ಲೋರ್ ಬ್ಲಾಸ್ಟ್ ಆದ ಕಾರಣ ನಮ್ಮ ಸಿಯಾ ಕೆಳಗೆ ಬೀಳ್ತಾನೆ. ಅದಲ್ಲದೆ ಆ USB ಅವನ ಪಕ್ಕ ಬಂದು ಬೀಳುತ್ತೆ. ಹಾಗೆ ಸೀನ್ ಕಟ್ ಆಗಿ ಡೈರೆಕ್ಟರ್ ಹಾನ ತೋರಿಸ್ತಾರೆ. ಆ ಜೀವಂತವಾಗಿ ಕೊಂದಂತಹ ಆ ರಿಸರ್ಚರ್ ಆ ಡ್ರಗ್ ನ ಎಷ್ಟೇ ಯೂಸ್ ಮಾಡಿದ್ರು ದೇಹದಲ್ಲಿ ಅದರ ಅಂಶ ಇದೆಯಂತ ಕಂಡು ಹಿಡಿಯದಂತಹ ಆ ಸ್ಪೆಷಲ್ ಡ್ರಗ್ ನ ಕಂಡು ಹಿಡಿದಿದ್ದು. ಆ ಫಾರ್ಮುಲಾ ಬೇರೆ ಯಾರಿಗೂ ಸಿಗಬಾರದೆಂದು ಹೇಳಿ ಆ ವ್ಯಕ್ತಿನ ಹೀಗೆ ಕ್ರೂರವಾಗಿ ಕೊಂದಿದ್ದು. ಆ ಫಾರ್ಮುಲಾ ಸೇವ್ ಮಾಡಿಟ್ಟಂತಹ ಆ ಪೆನ್ ಡ್ರೈವ್ ಹಾನ ಕೈಯಿಂದ ಮಿಸ್ ಆಗುತ್ತೆ. ಆ ಪೆನ್ ಡ್ರೈವ್ ನಮ್ಮ ಸಿಯಾಗಿ ಸಿಗುತ್ತೆ. ಹಾಗೆ ಸೀನ್ ಕಟ್ ಆಗಿ ಸೋಯಿಂಗ್ ನ ಫಾಲೋ ಮಾಡಿದಾಗ ನಿಮ್ಮನ್ನ ಬೇರೆ ಯಾರು ಕಂಡಿಲ್ಲ ತಾನೆ ಎಂದು ಸಿಯಾ ಜೇಕ್ ನೊಂದಿಗೆ ಕೇಳ್ತಾನೆ. ಸೋಯಿಂಗ್ ನ ಹಿಂದೆ ಇರುವಂತಹ ಆ ಪೊಲೀಸ್ ನ ಆದಷ್ಟು ಬೇಗ ಕಂಡು ಹಿಡಿಯಬೇಕು ಅಂತ ಹೇಳಿ ಸ್ವಲ್ಪ ಡ್ರಗ್ ನ ಜೇಕ್ಗೆ ಕೊಡ್ತಾನೆ. ಹಾಗೆ ಪುನಃ ಸೀನ್ ಕಟ್ ಆಗಿ ನೀನ್ ಹೇಳಿದ ಹಾಗೆ ಸಿಯಾ ಕೆಟ್ಟವನಲ್ಲ, ನೀನ್ ಹೇಳಿದ್ದನ್ನ ನಾನು ನಂಬಲ್ಲ ಅಂತ ಸೋಯಿಂಗ್ ಹೇಳಿದಾಗ ನಾನು ತಮಾಷೆಗೆ ಹೇಳಿದ್ದಲ್ಲ, ಸಿಯಾ ನಿನ್ನ ಮತ್ತೆ ಚೋಯಿಂಗ್ ನ ಚೀಟ್ ಮಾಡ್ತಿದ್ದಾನೆ, ನನಗೊಂದು ರೋಗ ಇದೆ, ಅದು ಕ್ಯೂರ್ ಆಗಲ್ಲ, ನಾನು ಸ್ವಲ್ಪ ಸ್ವಲ್ಪ ಆ ರೋಗದಿಂದ ನರಳುವಾಗ ಚೀಫ್ ನನ್ನ ಕಾಂಟ್ಯಾಕ್ಟ್ ಮಾಡಿ ಆ ಕುಕೀಸ್ ನ ಕೊಟ್ಟಿದ್ದು. ಆ ಕುಕೀಸ್ ನ ತಿಂದಾಗ ನನ್ನ ನೋವು ಕಡಿಮೆ ಆಯ್ತು. ಆದರೆ ಆ ಚೀಫ್ ಸಿಯಾ ಆಗಿದ್ದ, ಅವನಿಗೋಸ್ಕರ ನಾನು ಹೀಗೆ ವರ್ಕ್ ಮಾಡಿದ್ದು ಅಂತ ಗೊತ್ತಾದಾಗ ನನಗೆ ಸಿಟ್ಟು ಬರ್ತಿದೆ ಅಂತ ನಮ್ಮ ಜಿಂಬೋ ಹೇಳ್ತಾನೆ.
ಆದರೆ ನಮ್ಮ ಸೋಯಿಂಗ್ ಅವನ ಮಾತನ್ನ ನಂಬ್ತಿರೋದಿಲ್ಲ. ಈ ಕಡೆ ನಮ್ಮ ಸಿಯಾ ಯೂಪಿಲ್ ಸರ್ ನ ಕ್ಲಾಸ್ ಅಲ್ಲಿ ಕೂತಿರ್ತಾನೆ. ಹಾಗೆ ಕ್ಲಾಸ್ ನಡೀತಿರುವಾಗ ಜಿಂಬ ಮತ್ತೆ ಸೋಯಿಂಗ್ ಕ್ಲಾಸ್ ರೂಮ್ ಗೆ ಬರ್ತಾರೆ. ಹಾಗೆ ನಮ್ಮ ಸೋಯಿಂಗ್ ಸ್ವಲ್ಪ ಮಾತನಾಡಬೇಕೆಂದು ಹೇಳಿ ಸಿಯಾನ ಕರೆದುಕೊಂಡು ಹೋಗ್ತಾಳೆ. ನನ್ನ ಪ್ರಶ್ನೆಗೆ ನೀನು ಸರಿಯಾಗಿ ಉತ್ತರಿಸು, ಸತ್ಯ ಮಾತ್ರ ಹೇಳಿದ್ರೆ ಸಾಕು. ಈ ಸ್ಕೂಲಲ್ಲಿ ಇರುವಂತಹ ಆ ಚೀಫ್ ನ ಕಂಡು ಹಿಡಿಯೋದಕ್ಕೆ ಒಂದು ಪೊಲೀಸ್ ನ ಜೊತೆ ವರ್ಕ್ ಮಾಡ್ತಿರುವಂತಹ ವಿಷಯ ನಾನು ನಿನ್ನೊಂದಿಗೆ ಮಾತ್ರ ಹೇಳಿರೋದು. ಆದರೆ ಈ ಕಾರ್ಯ ಹೇಗೆ ಚೀಫ್ ಗೆ ಗೊತ್ತಾಗಿದ್ದು? ಆ ಚೀಫ್ ನೀನಾ ಎಂದು ಕೇಳಿದಾಗ ನಮ್ಮ ಸಿಯಾಗೆ ಶಾಕ್ ಆಗುತ್ತೆ. ನೀನು ಲೂಸಾ ಅಕ್ಕ, ನಾನು ಚೀಫ್ ಅಲ್ಲ ಎಂದು ಹೇಳ್ತಾನೆ. ಅದೇ ಟೈಮ್ ಫ್ಲಾಶ್ ಬ್ಯಾಕ್ ಅಲ್ಲಿ ಚೀಫ್ ಬೇರೆ ಯಾರು ಅಲ್ಲ ಸಿಯಾ ಅಂತ ಹೇಳಿ ಅವನ ಕೈಯಲ್ಲಿ ಆಂಟಿಡಾಟ್ ಇದೆ ಅಂತ ಹೇಳಿದ್ದು ಬರೀ ಸುಳ್ಳು. ಇದ್ದಿದ್ರೆ ಆ ಕುಕಿನ ಆಂಟಿಗೆ ಕೊಡ್ತಿದ್ದ. ನಿನ್ನ ನಂಬಿಸೋದಕ್ಕೆ ಅವತ್ತು ಅವನು ಬಂದಿದ್ರು ಅಂದಾಗ ನಮ್ಮ ಸೋಯಿಂಗ್ಗೆ ಟೆನ್ಷನ್ ಆಗುತ್ತೆ. ಕಾರಣ ಆಂಟಿಡಾಟ್ ಇಲ್ಲ ಅಂದರೆ ಚೋಯಿಂಗ್ ನ ರಕ್ಷಿಸೋದಕ್ಕೆ ಆಗಲ್ವಲ್ಲ. ಹಾಗೆ ಪ್ರೆಸೆಂಟ್ ಅಲ್ಲಿ ನಾನು ನಿನ್ನ ನಂಬಬೇಕೆಂದರೆ ಈ ಕುಕೀಸ್ ನ ಒಟ್ಟಿಗೆ ತಿನ್ನು ಅಂತ ಹೇಳಿ ಸೋಯಿಂಗ್ ಅದನ್ನ ಸಿಯಾಗೆ ಕೊಡ್ತಾಳೆ. ನೀನು ಚೀಫ್ ಅಲ್ಲ ಅಂದರೆ ರಿಯಲ್ ಚೀಫ್ ನಿನಗೆ ಆಂಟಿಡಾಟ್ ಕೊಡ್ತಾರೆ, ಹೆದರಬೇಡ ಅಂತ ಹೇಳ್ತಾಳೆ. ಈ ಕಡೆ ಯೂಪಿಲ್ ಸರ್ ಕ್ಲಾಸ್ ತೆಗಿತಿರುವಾಗ ಡೈರೆಕ್ಟರ್ ಆ ಪೊಲೀಸ್ ನ ಹೊಡೆದಾಕಿದಂತಹ ಆ ಫೋಟೋನ ಸೆಂಡ್ ಮಾಡಿದಾಗ ಯೂಪಿಲ್ ಬೇಗ ಆ ಸ್ಪಾಟ್ಗೆ ಹೋಗ್ತಾನೆ. ಯೂಪಿಲ್ ಗಿಂತ ಮೊದಲೇ ನಾನೇ ಆ ಚೀಫ್ ನ ಕಂಡು ಹಿಡಿದು ಕೊಡ್ತೇನೆ, ನನ್ನ ಕೊಲ್ಬೇಡಿ ಅಂತ ಪಾಪ ಆ ಪೊಲೀಸ್ ಹೇಳ್ತಿರುತ್ತಾನೆ. ಹಾಗೆ ಸೀನ್ ಕಟ್ ಆಗಿ ಸಿಯಾ ಆ ಕುಕೀಸ್ ನ ತಿನ್ನೋದಕ್ಕೆ ರೆಡಿ ಆಗ್ತಿರೋದಿಲ್ಲ. ನನಗೆ ಚೋಯಿಂಗ್ ನ ತುಂಬಾ ಇಷ್ಟ ಅಂತ ನಿನ್ನ ಗೊತ್ತಲ್ವಾ ಎಂದು ಕೇಳಿ ಅವಳನ್ನ ಡೈವರ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಿರುವಾಗ ಸೋಯಿಂಗ್ ಡೌಟ್ ಬಂದು ಆ ಕುಕೀಸ್ ನ ತಿನ್ನಿಸೋದಕ್ಕೆ ಮುಂದಾಗ್ತಾಳೆ. ಆದರೆ ಸಿಯಾ ಅದನ್ನ ತಿನ್ನದೆ ಅವಳನ್ನು ತಳ್ಳಿ ಹಾಕ್ತಾನೆ. ಪುನಃ ಸೋಯಿಂಗ್ ಅದೇ ತರ ಮಾಡುವಾಗ ಸಿಯಾ ಜೋರಾಗಿ ಬೈದಾಗ, ಹಾಗಿದ್ರೆ ನೀನೇ ತಾನೇ ಆ ಚೀಫ್, ಚೀಫ್ ಆಗಿದ್ರೆ ನೀನು ಈಗಲೇ ನನ್ನ ಕೊಲ್ಲೋದು ಒಳ್ಳೆಯದು, ಇಲ್ಲ ಅಂದ್ರೆ ನೀನು ಮಾಡಿದ್ದಕ್ಕೆಲ್ಲ ನಾನು ಪ್ರತೀಕಾರ ಮಾಡೇ ಮಾಡ್ತೇನೆ. ಹುಷಾರಿಲ್ಲದಂತಹ ನಿನ್ನ ಅಮ್ಮನ ಹತ್ತಿರ ಹೋಗಿ ಅವರನ್ನ ಕೊಲ್ತೇನೆ ಅಂತ ಹೆದರಿಸಿದಾಗ ಸಿಯಾಗೆ ಕೋಪ ಬಂದು ಆ ಕುಕೀಸ್ ನ ಅವಳಿಗೆ ತಿನ್ನಿಸ್ತಾನೆ. ನೀ ನನ್ನ ಅಮ್ಮನ ಕೊಲ್ತೇನೆ ಅಂತ ಹೇಳಿದ್ದಕ್ಕೆ ನಾನು ಹೀಗೆ ಮಾಡಿದ್ದು ಅಂತ ಬೇಜಾರಿಂದ ಹೇಳ್ತಾನೆ. ನಾನು ಮತ್ತೆ ಚೋಯಿಂಗ್ ನಿನ್ನ ತುಂಬಾ ನಂಬಿದ್ವಿ, ಹೇಗೆ ಮನಸ್ಸಾಯ್ತು ಹೀಗೆ ಮಾಡೋದಕ್ಕೆ, ನೀನಲ್ಲ ಚೀಫ್ ಅಂತ ಈಗಾದ್ರೂ ಹೇಳು ಅಂತ ಹೇಳಿ ಸೋಯಿಂಗ್ ಕೆಳಗೆ ಬೀಳ್ತಾಳೆ. ಸೋಯಿಂಗ್ ನ ಈ ಪರಿಸ್ಥಿತಿ ನೋಡಿ ನಮ್ಮ ಸಿಯಾಗೆ ತುಂಬಾ ಬೇಜಾರಾಗುತ್ತೆ. ಬೇಕಂತ ಹೀಗೆ ಮಾಡಿರೋದಿಲ್ಲ. ನಂತರ ಸಿಯಾ ಜೇಗೆ ಫೋನ್ ಮಾಡಿ ರೂಫ್ ಟಾಪ್ ಗೆ ಬರೋದಕ್ಕೆ ಹೇಳ್ತಿರುವಾಗ ದಿಢೀರನ್ನೇ ಸೋಯಿಂಗ್ ಇದ್ದು ಅವನ ತಲೆಗೆ ಬಲವಾಗಿ ಹೊಡೆದು ಜ್ಞಾನ ತಪ್ಪಿಸ್ತಾಳೆ. ಅವಳು ತಿಂದಂತಹ ಕುಕೀಸ್ ರಿಯಲ್ ಕುಕಿ ಆಗಿರೋದಿಲ್ಲ. ಹಾಗೆ ಸೀನ್ ಕಟ್ ಆಗಿ ಜೇಕ್ ರೂಫ್ ಟಾಪ್ ಗೆ ಬಂದು ನೋಡುವಾಗ ಅಲ್ಲಿ ರಕ್ತದ ಸ್ಟೈನ್ ಮಾತ್ರ ಇರುತ್ತೆ. ಹಾಗೆ ಅದನ್ನ ತೋರಿಸಿ ಈ ಎಪಿಸೋಡ್ ಎಂಡ್ ಆಗುತ್ತೆ. ಮುಂದೇನಾಗುತ್ತೆ ಅಂತ ನಮಗೆ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನೋಡೋಣ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.